Dare and devil ಆಗಿದ್ದಾರೆ ದರ್ಶನ್. ದೊಡ್ಡ ಮಟ್ಟಕ್ಕೆ ಬೆಳೆದಂಥ ನಟ ಈ ರೀತಿ ಅರೆಸ್ಟ್ ಆಗ್ತಾರೆ ಅಂತ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ದರ್ಶನ್ಗಿರೋ ಅಭಿಮಾನಿ ಬಳಗ ಇದೆಯಲ್ಲ, ಇನ್ಯಾರಿಗೂ ಇಲ್ಲ, ಇನ್ಯಾವ ಸ್ಟಾರ್ಗೂ ಕೂಡ ಅಂತ ಅಭಿಮಾನಿ ಬಳಗ ಇಲ್ಲ. DBOSS DBOSS ಅಂತ ಅವ್ರನ್ನ ಆರಾಧಿಸ್ತಾರೆ. ಆದರೆ ಇವತ್ತು ಬೆಳಗ್ಗೆ ಅವರು ಅರೆಸ್ಟ್ ಆದರು ಅಂತ ಗೊತ್ತಾಗ್ತಿದ್ದಂಗೆ ಅದು ದೊಡ್ಡ ಶಾಕಿಂಗ್ ನ್ಯೂಸ್. ಬರೀ ಸ್ಯಾಂಡಲ್ವುಡ್ಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕಕ್ಕೆ ಅದು ಶಾಕಿಂಗ್ ನ್ಯೂಸ್ ಆಗಿತ್ತು. ಇವತ್ತು ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಬೆಂಗಳೂರಿಗೆ ಕರ್ಕೊಂಡು ಬರ್ತಾರೆ, ವಿಚಾರಣೆ ಆಗುತ್ತೆ, ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಏನೇ ಆಗಲಿ ಕೊಲೆ ಮಾಡಿಸೋ ಹಂತಕ್ಕೆ ಹೋಗ್ಬಿಟ್ರಾ ದರ್ಶನ್ ಅನ್ನೋ ಪ್ರಶ್ನೆ ಎದುರಾಗುತ್ತೆ. ಅಭಿಮಾನಿಗಳನ್ನ ಸೆಲೆಬ್ರಿಟಿ ಅಂತ ಕರೆದಂಥವ್ರು, ಸೆಲೆಬ್ರಿಟೀಸ್ ಅಂತ ಹಚ್ಚ ಹಾಕಿಸ್ಕೊಂಡವರು, ಅಂಥ ವ್ಯಕ್ತಿ ಇವರು ಇಂಥ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗ್ಬಿಟ್ರಾ? ಎಲ್ರಿಗೂ ಗೊತ್ತಿರ್ಬೋದು, ದರ್ಶನ್ ಅವ್ರಿಗೆ ಮನುಷ್ಯರಿಗಿಂತ ಪ್ರಾಣಿಗಳನ್ನೇ ಹೆಚ್ಚಾಗಿ ಪ್ರೀತಿಯಿಂದ ಕಾಣ್ತಾರೆ, ಅಷ್ಟು ಪ್ರೀತಿಸ್ತಾರೆ ಪ್ರಾಣಿಗಳನ್ನೇ. ಅಂಥ ವ್ಯಕ್ತಿ ಮನಸ್ಸಲ್ಲಿ ಇಷ್ಟೊಂದು ದೊಡ್ಡ ದ್ವೇಷ ಆಯ್ತಾ, ಅಷ್ಟು ಕಠೋರ ನಿರ್ಧಾರ ತೆಗೆದುಕೊಂಡ್ಬಿಟ್ರ ದರ್ಶನ್ ಅನ್ನೋ ಪ್ರಶ್ನೆ ಆಗುತ್ತೆ. ಕೊಲೆ ಮಾಡಿಸೋ ಹಂತಕ್ಕೆ ಹೋಗ್ಬಿಟ್ರಾ? ಜೈಲು ಹೊಸದೇನಲ್ಲ ಅವ್ರಿಗೆ. 2011ರಲ್ಲೇ 28 ದಿನ ಜೈಲಲ್ಲಿದ್ದಂಥವ್ರು ಅವರು. ಆ ಪ್ರಕರಣಕ್ಕಿಂತ ದೊಡ್ಡ ಪ್ರಕರಣ ಇದು. ಸಾಕಷ್ಟು ವಿವಾದ ಇದೆ ಬಿಡಿ ಅವರ ಹೆಸರಲ್ಲಿ, ತುಂಬಾ ಕಾಂಟ್ರವರ್ಸಿಸ್ ಇದೆ. ಬಟ್ ಇದಿದೆಯಲ್ಲ ಈ ಕೇಸ್ ಅಂತೂ ವೆರಿ ಸೀರಿಯಸ್ ಕೇಸ್ ಇದು. ಕಿಡ್ನಾಪ್ ಮಾಡಿ ಕೊಲೆ ಮಾಡಿಸ್ತಾರ, ಆ ಶೆಡ್ಡಲ್ಲಿ ಇರಿಸ್ತಾರೆ, ಮಾರಣಾಂತಿಕ ಹಲ್ಲೆ ಆಗುತ್ತೆ, ಕೊಲೆ ಮಾಡಿಸೋ ಹಂತಕ್ಕೆ ಇಳಿದು ಬಿಟ್ರ ಆ ದರ್ಶನ್ ಅಂತ ಪ್ರಶ್ನೆ ಆಗುತ್ತೆ. ತಲೆ ತಗ್ಸೋ ಪ್ರಕರಣ ಇದು. ಕನ್ನಡಿಗರೆಲ್ಲರೂ ಕೂಡ ಇಡೀ ಚಿತ್ರರಂಗ ತಲೆ ಎತ್ತೋ ರೀತಿಲಿ ಸಿನಿಮಾ ಕೊಟ್ಟಂಥವ್ರು ಇವರು. ಇಡೀ ಚಿತ್ರರಂಗಕ್ಕೆ ಮುಜುಗರ ಯಾಕೆ ಈ ರೀತಿ ಆಗ್ತಾ ಇದೆ? ಇಂಥ ಬೆಳವಣಿಗೆ ಇಡೀ ಕರ್ನಾಟಕಕ್ಕೆ ದೊಡ್ಡ ಶಾಕ್ ಆಗ್ಬಿಟ್ಟಿದೆ. ಸ್ಯಾಂಡಲ್ವುಡ್ನೇ ಕೋಮಕ್ಕೆ ತೆಗೆದುಕೊಂಡು ಹೋಗ್ಬಿಟ್ಟಿದೆ ಈ ಸುದ್ದಿ. ಚಿತ್ರರಂಗಕ್ಕೆ ದೊಡ್ಡ ಕೊಡುಗೆ ನೀಡುವಂಥ ಸಮಯದಲ್ಲೇ ಇಂಥ ಪ್ರಕರಣದಲ್ಲಿ ದರ್ಶನ್ ಅವರು ಸಿಲುಕೊಂಡಿರೋದು ಆಘಾತಕಾರಿ ವಿಚಾರ. ಅವ್ರು ಏನೇ ಮಾಡಿದರೂ ಕೂಡ ಅವ್ರನ್ನ ಸಮರ್ಥಿಸ್ಕೊಳ್ಳೋ ಅಭಿಮಾನಿ ಬಳಗ ಕೂಡ ಇದೆ. ನಮ್ಮ ನಟ, ನನ್ನ ಸ್ಟಾರ್ ಇಂಥ ಕೆಲಸ ಮಾಡಿರಲ್ಲ ಅನ್ನೋ ನಂಬಿಕೆ ಪ್ರತಿ ಸೆಲೆಬ್ರಿಟೀಸ್ಗೂ ಇದೆ. ಇಂಥ ದೊಡ್ಡ ಸ್ಟಾರ್ ನಟನನ್ನು ಸುಮ್ಮನೆ ಬಂಧಿಸಲ್ಲ ನಿಜವಾಗ್ಲೂ ಪೊಲೀಸರು, ಸುಮ್ಮನೆ ರಿಸ್ಕ್ ತಗೊಳ್ಳಲ್ಲ ಪೊಲೀಸರು. ಮತ್ತೆ ಕಸ್ಟಡಿಗೆ ತಗೊಂಡ್ಕೊಂಡಿದ್ದಾರೆ, ಮತ್ತೆ ಕಸ್ಟಡಿಗೆ ಕೇಳ್ತಾ ಇದ್ದಾರೆ ಅಂದರೆ ಎಂಥ ಗಂಭೀರ ಪ್ರಕರಣ ಇದು. ಒಂದು ಜೀವ ತೆಗೆಯೋ ಹಂತಕ್ಕೆ ಹೋಗ್ಬಿಟ್ರಾ, ಕೊಲೆ ಮಾಡಿಸೋ ಹಂತಕ್ಕೆ ಹೋಗ್ಬಿಟ್ರಾ, ಇಂಥ ಅಪರಾಧ ಮಾಡುವಂಥ ಹಂತಕ್ಕೆ ಹೋಗ್ಬಿಟ್ರಾ ದರ್ಶನ್? ಅವರ ಇನ್ವಾಲ್ವ್ಮೆಂಟ್ ಎಷ್ಟಿದೆ ಅನ್ನೋದೇ ಈಗ ಗೊತ್ತಾಗಬೇಕಾಗಿರೋ ವಿಚಾರ.
ಹೌದೌದೌದು. ಹಾಂ.
ಅಷ್ಟೇ ಇರು, ಅಷ್ಟೇ ಇರು. ಹಾಂ, ಓಕೆ.